ಮಂಗಳೂರು ವಿಧಾನಸಭಾ ಕ್ಷೇತ್ರ ಪ್ರಿಯದರ್ಶಿನಿ ಮಹಿಳಾ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಪರಿವರ್ತನಾ ಮಹಿಳಾ ಸಮಾವೇಶ ನವೆಂಬರ್ ಒಂದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಂಬಿಕಾ ರೋಡ್ನ ಗಟ್ಟಿ ಸಮಾಜದಲ್ಲಿ ನಡೆಯಲಿದೆ ಎಂದು ಗೇರು ಕೃಷಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ ತಿಳಿಸಿದರು ಅವರು ತೊಕ್ಕುಟ್ಟು ಪ್ರೆಸ್ ಕ್ಲಬ್ನಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು ನಮ್ಮ ಕತೆ ನಮ್ಮ ಶಕ್ತಿ ನಮ್ಮ ಯಶಸ್ಸು ಬನ್ನಿ ಮಹಿಳಾ ಸಮಾವೇಶದಲ್ಲಿ ಎಂಬ ಘೋಷಣೆಯಡಿ ಆಯೋಜಿಸಲಾಗಿರುವಂತಹ ಈ ಸಮಾವೇಶದಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಪ್ರಮುಖ ಮಹಿಳಾ ನಾಯಕಿಯರು ಭಾಗವಹಿಸಿ ದಿಕ್ಸೂಚಿ ಸಂದೇಶವನ್ನು ನೀಡಲಿದ್ದಾರೆ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಮತ್ತು ಮನೋರಂಜನಾ ಕಾರ್ಯಕ್ರಮಗಳು ನಡೆಯಲಿದ್ದು ಮಹಿಳಾ ಶಕ್ತಿಯ ಸಂಭ್ರಮಕ್ಕೆ ಸಾಕ್ಷಿಯಾಗಲಿದೆ ಇದೇ ವೇಳೆ ಕಾರ್ಮಿಕ ಇಲಾಖೆ ವತಿಯಿಂದ ಕಾರ್ಮಿಕ ಕಾರ್ಡ್ ವಿತರಣೆ ಹಾಗೂ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳ ಕಾರ್ಯ ಕೂಡ ನಡೆಯಲಿದೆ ಎಂದರು ಇನ್ನು ಸಮಾವೇಶದಲ್ಲಿ ಉಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಚಂದ್ರಿಕ ಹಾಗೂ ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ವೃಂದಾ ಪೂಜಾರಿ ಮೇರ ಮಜ್ಜಲು ನೇತೃತ್ವವನ್ನು ವಹಿಸಲಿದ್ದು ಎಲ್ಲ ಮಹಿಳೆಯರಿಗೂ ಕ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಆತ್ಮೀಯ ಆಹ್ವಾನವನ್ನು ನೀಡಲಾಗಿದೆ ಎಂದರು ಇನ್ನು ಚಂದ್ರಿಕಾ ರೈ ಮಾತನಾಡಿ ಕಾರ್ಯಕ್ರಮದ ಅಂಗವಾಗಿ ಉಳ್ಳಾಲ ತಾಲೂಕು ವ್ಯಾಪ್ತಿಯ ಎಲ್ಲಾ ಗ್ರಾಮ ನಗರಸಭೆ ಪಟ್ಟಣ ಪಂಚಾಯತ್ ಪುರಸಭೆಯ ಮಹಿಳೆಯರಿಗೆ ಲಕ್ಕಿ ಡ್ರಾವನ್ನು ನಡೆಸಲಾಗ್ತದೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿಯೊಂದು ಮಹಿಳೆಯರು ಈ ಲಕ್ಕಿ ಡ್ರಾದಲ್ಲಿ ಭಾಗವಹಿಸುವಂಥದ್ದು ಡ್ರಾ ನಡೆಯುವ ಸಂದರ್ಭ ಇದ್ದ ಮಹಿಳೆಯರಿಗೆ ಮಾತ್ರ ವಿಜೇತರು ಎಂದು ಪರಿಗಣಿಸಲಾಗುತ್ತದೆ ಲಕ್ಕಿ ಡ್ರಾ ವಿಜೇತರಿಗೆ ಮಹಿಳಾ ಸ್ವಾವಲಂಬಿ ದೃಷ್ಟಿಯಿಂದ ಹೊಲಿಗೆ ಮಿಷಿನ್ ಅನ್ನು ನೀಡಲಾಗುತ್ತದೆ ಇದು ತಾಲೂಕಿನ ಪ್ರತಿ ಗ್ರಾಮ ಪಟ್ಟಣ ಪಂಚಾಯತ್ ಪುರಸಭೆ ನಗರಸಭೆಯ ಒಂದೊಂದು ಅದೃಷ್ಟ ಮಹಿಳೆಯರಿಗೆ ನೀಡಲಾಗ್ತದೆ ಎಂದರು ಸುದ್ದಿಗೋಷ್ಠಿಯಲ್ಲಿ ವೃಂದ ಪೂಜಾರಿ ಮೇರು ಮಜಲು ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಸುರೇಖಾ ಚಂದ್ರಹಾಸ ರಾಜ್ಯ ವಕ್ಫ ಸಮಿತಿಯ ಸದಸ್ಯರಾದ ರಜಿಯಾ ಇಬ್ರಾಹಿಂ ಉಳ್ಳಾಲ ನಗರಸಭೆ ಅಧ್ಯಕ್ಷೆ ಶಶಿಕಲಾ ಪ್ರಭಾವತಿ ಆರ್ ಶೆಟ್ಟಿ ಅಮಿತಾ ಅಶ್ವಿನ ಉಪಸ್ಥಿತರಿದ್ದರು ಕೂಡ ಗೌರವ ಡಾಕ್ಟರೇಟ್ ಪದವಿಯನ್ನ ಪಡೆದುಕೊಂಡು ಅವರಿಗೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಅವರು ಕೂಡ ಜೊತೆ ಸೇರ್ಲಿಕ್ಕಿದ್ದಾರೆ ಪ್ರತಿ ಗ್ರಾಮ ವ್ಯಾಪ್ತಿ ಆಮೇಲೆ ಉಳ್ಳಾಲ ಕ್ಷೇತ್ರದ ಗ್ರಾಮ ವ್ಯಾಪ್ತಿ ಒಟ್ಟಿಗೆ ಆಚೆ ಕಡೆ ಹತ್ತು ಗ್ರಾಮ ಬರ್ತದೆ ಈಚೆ ಕಡೆ ಹದಿನೇಳು ಹದಿಮೂರು ಗ್ರಾಮ ಮತ್ತೆ ಪುರಸಭೆ ಎರಡು ಪಟ್ಟಣ ಪಂಚಾಯತ್ ಕಳೆದುಕೊಂಡು ಒಟ್ಟಿಗೆ ಬರ್ತದೆ ಗ್ರಾಮ ವೈಸ್ ಒಂದು ಸ್ಕೀಮ್ ಮಾಡ್ಕೊಂಡಿದ್ದಾರೆ ಅದು ಏನು ಅಂತ ಹೇಳಿದ್ರೆ ಪ್ರತಿಯೊಂದು ಲಕ್ಕಿ ಡ್ರಾ ಸ್ಕೀಮ್ ಪ್ರತಿ ಗ್ರಾಮದೊಂದು ನಾವು ಯಾರೆಲ್ಲ ಮಹಿಳೆಯರು ಆ ಗ್ರಾಮದಿಂದ ಬರ್ತಾರೆ ಅವರ ಟೋಕನನ್ನು ಆಯಾಯ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೂತಿರ್ತಾರೆ ಅದರಲ್ಲಿ ಒಂದು ಟೋಕನ್ ಸಿಸ್ಟಮ್ ರೀತಿಯಲ್ಲಿ ಅದಕ್ಕೆ ಹಾಕ್ತಾರೆ ಕೌಂಟ್ರಲ್ಲಿ ಹಾಕ್ತಾರೆ ಅದರಲ್ಲಿ ಆ ಲಕ್ಕಿ ಡ್ರಾವನ್ನು ತೆಗೆದು ಪ್ರತಿಯೊಂದು ಸುಮಾರು ಇಪ್ಪತ್ತ ಏಳು ಸ್ವಿಂಗಿಂಗ್ ಮಿಷಿನನ್ನು ಕೂಡ ಕೊಡ್ಲಿಕ್ಕಿದ್ದಾರೆ ಆ ಗ್ರಾಮ ಗ್ರಾಮ ವೈಸ್ ಲಕೆಡಿಪು ನಡೀಲಿಕ್ಕಿದೆ ಇದರಿಂದ ಸುಮಾರು ಇಪ್ಪತ್ತೇಳು ಮಹಿಳೆಯರಿಗೆ ಆ ಒಂದು ಲಕೆಡಿಪಲ್ಲಿ ಮಿಷಿನ್ ಕೂಡ ಒಂದು ಸಿಗ್ಲಿಕ್ಕಿದೆ ಈ ಒಂದು ಯೋಜನೆಯಲ್ಲಿ ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅದೃಷ್ಟ ಮಹಿಳೆಯರು ಯಾರಿದ್ದಾರೆ ವಿಶೇಷತೆ ಅಂತ ಹೇಳಿದ್ರೆ ಒಂದು ಮಹಿಳೆಗೆ ಇಂತಹ ಒಂದು ಸ್ವಿಂಗ್ ಮಿಷಿನ್ ಸಿಕ್ಕಿದ್ರೆ ಅವರಿಗೆ ಖಂಡಿತವಾಗಿ ಕೂಡ ಒಂದು ಉದ್ಯೋಗ ಮಾಡಲಿಕ್ಕೆ ಇದರಲ್ಲಿ ಒಂದು ಅವಕಾಶ ಇದೆ ಹಾಗಾಗಿ ಇದರ ಪ್ರಯೋಜನವನ್ನು ಕೂಡ ಎಲ್ಲರೂ ಒಂದು ನಾವು ಈ ಒಂದು ಕಾರ್ಯಕ್ರಮ ಮಹಿಳೆಯರ ಕಾರ್ಯಕ್ರಮ ತಾಯಂದಿರ ಕಾರ್ಯಕ್ರಮ ಹೆಣ್ಣು ಮಕ್ಕಳ ಕಾರ್ಯಕ್ರಮ ಒಟ್ಟಾಗಿ ಹೇಳುದಿದ್ರೆ ಇದು ಪ್ರತಿಯೊಬ್ಬರು ಸರ್ವ ಜನರ ಅಭಿವೃದ್ಧಿಯ ಯಾವುದೇ ಜಾತಿ ಮತ ಭೇದವಿಲ್ಲದೆ ಪ್ರೀತಿ ವಿಶ್ವಾಸದ ಸಮಾಜವನ್ನ ಕಟ್ಟುವ ಈ ಒಂದು ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ವಿಶೇಷ ಈ ನೋಂದಣಿ ಬಹಳಷ್ಟು ಸಂಖ್ಯೆಯಲ್ಲಿ ಆಗಿದೆ ಈಗಾಗಲೇ ಅತ್ಯುತ್ತಮ ರೀತಿಯಲ್ಲಿ ಸುಮಾರು ಕ್ಷೇತ್ರದಲ್ಲಿ ನೈಂಟಿ ನಷ್ಟು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯನ್ನ ಪಡೀತಾ ಇದ್ದಾರೆ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರತಿಯೊಂದು ಕೂಡ ಪ್ರತಿಯೊಂದು ಮನೆಗೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯೂ ಸಿಗ್ತಾ ಇದೆ ಹಾಗಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ನಮ್ಮ ಎಲ್ಲ ಗೃಹಲಕ್ಷ್ಮಿ ತಾಯಂದಿರು ಕೈಜೋಡಿಸಬೇಕು ಅಂತೇಳಿ ನಾವು ಪ್ರೀತಿಪೂರ್ವಕವಾಗಿ ಉಡಿಪು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ವೃಂದ ಪೂಜಾರಿಯವರು ಹಾಗೆ ನಮ್ಮ ಕೂಡ ನಾವು ಪತ್ರಿಕೆಯ ಮುಖಾಂತರ ದೃಶ್ಯ ಮಾಧ್ಯಮದ ಮುಖಾಂತರ ನೀಡ್ತಾ ಇದ್ದೇವೆ ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ ಪದ್ಮಿನ ಎಲ್ ಒಂಜಿ ತಾರೀಕು ನಮ್ಮ ಅಂಬಿಕಾ ರೋಡದ ಗಟ್ಟಿ ಸಮಾಜ ಪ್ರಿಯದರ್ಶಿನಿ ಪನ್ಪಿನ ವೇದಿಕೆ ಪರಿವರ್ತನ ಮಹಿಳಾ ಸಮಾವೇಶ ಪತ್ಮಿನಂಚಿನ ಒಂಜಿ ಭಾರಿ ಪೊಲದ ಮಹಿಳಾ ಸಮಾವೇಶನು ನಮ್ಮ ಮಾತೆಲ್ಲ ಆಯೋಜನೆವಂತ ಈ ಕಾರ್ಯಕ್ರಮಕ್ಕೂ ನಮಗೆ ರಾಜ್ಯ ಬಗ್ಗ ಜಿಲ್ಲೆಯದು ಮಸ್ತ್ ಜನ ಮಹಿಳಾ ನಾಯಕಿನಗಳು ಬಂದದ್ದು ದಿಕ್ಸೂಚಿ ಭಾಷಣ ಮಲ್ಪದಲ್ಲೇ ಈ ಕಾರ್ಯಕ್ರಮ ಸುಮಾರು ಹತ್ತಾರು ಗಂಟೆಗೆ ಶುರುವಾಗ್ಬಿಡು ಆ ಕಾರ್ಯಕ್ರಮಗಳು ನಮ್ಮ ಮಹಿಳೆಯರಿಗೆ ಬಂಗಾಬಿಡು ನಾವು ಒಂದು ದೃಷ್ಟಿನದು ಒಂದು ಮಧ್ಯಾಹ್ನದ ಒಣಸದ ವ್ಯವಸ್ಥೆಲ್ಲ ಮತ್ತದ சுமார் ப்ர்ட்டு மூஜி மட்ட சாஸ்கிருத்த கார்க்னி வந்த சரியா மூஜி கண்டிகள சபா கார்கம நடைபெறும் உண்டுகூ நம்ம உள்ளால ப்ளாக்க உள்ளால ப்ளாக்கூரா மகிழா கார்கத்த மகிழ மாத்தி கார்கிரம யசஸ் மருத்துவ ದಯಪಾಂಡ ಈ ಕಾರ್ಯಕ್ರಮ ಒಬ್ಬೇ ಒಂದು ಪಕ್ಷದ ಹತ್ತು ಒಂಜಿ ಒಂದು ಜಾತಿ ದತ್ತು ಒಬ್ಬೇ ಒಂದು ಧರ್ಮದ ಹತ್ತು ನೆಟ್ಟು ಪ್ರತಿ ಒಂಜಿ ಮಹಿಳೆಯರ ಬತ್ತದ ಈ ಕಾರ್ಯಕ್ರಮ ಯಶಸ್ವಿ ಮಂತ ಕೊಟ್ಬೋದು ಸುಮಾರು ನಮ್ಮ ಎಮ್ ಎಲ್ ಎ ಬಕ್ಕ ಇತ್ತದ ಸಭಾಧ್ಯಕ್ಷರಕ್ಷಣ ಯು ಟಿ ಒಂಜಿ ಮಲ್ಲ ಕನ್ನ ದಾದ ಪಂಡ ಇನಿ ಬುಳ್ಳಾಲ ಕ್ಷೇತ್ರ ಮಹಿಳೆಯರನ್ನು ಒಟ್ಟುಗೂಡುದು ಮಹಿಳೆಯರ ಕಷ್ಟವನ್ನು ತೆರೆಯೊಂದು ಅಕ್ಲೆಗೆ ಬೋಡಾಯಿನಂಚಿನ ವ್ಯವಸ್ಥೆ ದಾದ ಉಂಡು ಅವರ ಪಂಪಿನವೇ ಒಂಜಿ ಮಲ್ಲ ಆಸೆ ಅಂಚಾದ್ರ ಈ ಕಾರ್ಯಕ್ರಮನು ನಮ್ಮ ಮಾತಲ್ಲ ಒಗ್ಗಟ್ಟಾದ ನಮ್ಮ ಮಾತಿ ಮಹಿಳೆಯರು ಏಫಲ ಅಬಲೆ ಸಬಲೆಯನ್ನು ಪಂಪಿನ ತೋಚಾವನೊಟ್ಟಿಗೆ ನಮ್ಮ ಇಡೀ ಉಳ್ಳಾಲ ಕ್ಷೇತ್ರದ ಜನತೆ ಈ ಕಾರ್ಯಕ್ರಮವನ್ನು ಬಂದದ್ದು ಸುಮಾರು ಒಂದೆಡಿದು ಒಂದರ ಸಾವಿರ ಮೆತ್ತು ನಮ್ಮ ಈ ಕಾರ್ಯಕ್ರಮ ಜನನ ಜನಮರಡು ಪಂಪಿನ ಒಂದು ವ್ಯವಸ್ಥೆನ ಮತ್ತದ ಅಂಚಾದ್ರ ನಿಕಟ ನಿಗದೀತೆ ವಿನಂತಿ ಈ ಕಾರ್ಯಕ್ರಮಗೂ ಪೂರ ಉಳ್ಳಾಲ ಕ್ಷೇತ್ರದ ಮಾತ್ರ ಮಹಿಳೆಯೆಲ್ಲ ಬದುದು ಈ ಕಾರ್ಯಕ್ರಮ ಯಶಸ್ವಿ ಮತ್ತು ಕರಡು ಬಂದು ನಿಕಟ ಮಾತೆಲ್ಲ ಪಿರೋರ ಭಿನ್ನಯ ಮಂದೆ ಕ್ಷೇತ್ರದ ಪ್ರಿಯದರ್ಶಿನಿ ಮಹಿಳಾ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಪರಿವರ್ತನಾ ಮಹಿಳಾ ಸಮಾವೇಶ ನಡೆಯಲಿದೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮಿಂದ ಆದ ಸಹಕಾರವನ್ನು ನೀಡಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತಿದ್ದೇನೆ ಕೂಪಂತ ವ್ಯವಸ್ಥೆ ಮಾಡಿಕೊಡು ಪ್ರತಿ ಒಂಜಿ ಗ್ರಾಮದ ನಮ್ಮ ಟೌನ್ ದಕ್ಲೆಂಜಿಪಿನ ಸಹಾಯ ಆಪಿನ ಉದ್ದೇಶ ಒಂಜಿ ಲಕ್ಕಿ ಕೂಪನ್ ಅನ್ನೋ ಒಂದು ವ್ಯವಸ್ಥೆ ಮಾಡಿದೆ ಐಕ್ ಪ್ರೈಸ್ ಅದು ಒಂಜಿ ನಮ್ಮ ಸ್ಟಿಚಿಂಗ್ ಮಿಷಿನ್ ಗುಂಪಿನ ಹಂಚಿನ ವ್ಯವಸ್ಥೆ ಕೊಟ್ಟೆಗಾರ ಪುರಸ ನಗರ ಪುರಸಭೆಗೆ ರಡ್ ಅಂಚೆ ಸೋಮೇಶ್ವರಗ ರ ಮಲ್ಲವಲ್ಲ ಗ್ರಾಮ ಹಂಚ ಅಂಚಾಯ ವ್ಯವಸ್ಥೆ ಮಂದೆರ್ ಅಂಚನೆ ಪ್ರತಿ ಗ್ರಾಮಗ್ ಇತೆ ನಮ್ಮ ಉಳ್ಳಲ ನಮ್ಮ ಉಳ್ಳಲ ಒಂಜೆಟ್ ಪತ್ತ್ ಗ್ರಾಮ ಬರ್ಬುಂಡು ಆ ಪತ್ತ್ ಗ್ರಾಮ್ಗ್ ಪ್ರತಿ ಗ್ರಾಮಗ್ ಒಂಜಿ ಜನಕನೆ ಅಂಚನೆ ಮುಡಿಪೋರ್ಡು ಎತ್ ಗ್ರಾಕಲ್ ಪತ್ತ್ ಹಾ ಅಂಚನೆ ಪತ್ತ್ ಗ್ರಾಮ್ ಪತ್ತ್ ವಾಯಸ್ ಅಂಚ ಗ್ರಾಮ ವೈಸ್ ಒಂಜಿ ನಗರಸಭೆ ಪುರಸಭೆಗೆ ಅಂಚ ಡಿವೈಡ್ ಮಂತುದೆರ್ ಸೊ ಪೂರ ಪೊಂಜನಕ್ಲೆಗ್ಲ ಒಂಜಿ ನಮ್ಮ ಪಂಡ ಕನೆ ಸಬಲೀಕರಣದ ಮೊದಲ ಹೆಜ್ಜೆ ಪಂಡ ಪಟ ಪೊಂಜನಕ್ಲೆನಿ